ಜಯಂತಿ ಪ್ರತಿ ವರ್ಷದಂತೆ ವೈಶಾಖ ಮಾಸದ ಶುದ್ಧ ತೃತೀಯೆಯಂದು ಆಚರಿಸಲಾಗುತ್ತದೆ. ಇದು ಬಸವಣ್ಣನವರ ಜನ್ಮದಿನವಾಗಿದ್ದು, ಅವರು ನಮ್ಮ ಸಮಾಜಕ್ಕೆ ತಂದಿರುವ ಮಹತ್ವದ ತತ್ವಗಳು ಮತ್ತು ಆದರ್ಶಗಳ ಸ್ಮರಣೆಯ ದಿನವಾಗಿದೆ. ಬಸವಣ್ಣನು ಕೇವಲ ಧಾರ್ಮಿಕ ನಾಯಕನಷ್ಟೇ ಅಲ್ಲದೆ ಸಮಾಜ ಸುಧಾರಕರು ಹೌದು. ಬಸವ ಜಯಂತಿ ಅನ್ನು 12ನೇ ಶತಮಾನದ ಮಹಾನ್ ಸಮಾಜ ಸುಧಾರಕ ಹಾಗೂ ಲಿಂಗಾಯತ ಧರ್ಮದ ಸಂಸ್ಥಾಪಕರಾದ ಜಗದ್ಗುರು ಬಸವೇಶ್ವರ ಅವರ ಜನ್ಮದಿನದ ನೆನಪಿಗಾಗಿ ಆಚರಿಸಲಾಗುತ್ತದೆ. ಇದನ್ನು ಮುಖ್ಯವಾಗಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಬಸವಣ್ಣ ಕಠಿಣ ಜಾತಿ ಪದ್ಧತಿ ವಿರೋಧಿಸಿ ಸಮಾನತೆ, ನೈತಿಕತೆ ಮತ್ತು ಮಾನವೀಯತೆಯ ಸಂದೇಶವನ್ನು ನೀಡಿದರು. ಅವರು ಕಾಯಕವೇ ಕೈಲಾಸ ಎಂಬ ತತ್ವವನ್ನು ಮುಂದಿಟ್ಟರು. ಅಂದರೆ ತಮ್ಮ ಕೆಲಸವನ್ನೇ ದೇವರ ಸೇವೆಯಂತೆ ಮಾಡಲು ಅವರು ಬೋಧಿಸಿದರು. ಅವರು ಬರೆದ ವಚನಗಳು ಎಲ್ಲರಿಗೂ ಪ್ರೇರಣೆಯ ಮೂಲವಾಗಿದೆ. ಈ ವಚನಗಳ ಮೂಲಕ ಅವರು ಭಕ್ತಿಯ ಜೊತೆಗೆ ಸಾಮಾಜಿಕ ಜಾಗೃತಿ ತರಲು ಯತ್ನಿಸಿದರು. ಬಸವಣ್ಣನವರ ಜೀವನ ಮತ್ತು ತತ್ವಗಳು. ಬಸವಣ್ಣ ಜನಿಸಿದ್ದು ಇಂದಿನ ಬಾಗಲಕೋಟೆ ಜಿಲ್ಲೆಯ ಬಸವನಬಾಗೇವಾಡಿ ಎಂಬ ಊರಿನಲ್ಲಿ. ಅವರು ಧರ್ಮದಲ್ಲಿ ಶುದ್ಧತೆ, ಕಾಯಕದಲ್ಲಿ ನಿಷ್ಠೆ ಮತ್ತು ಸಮಾಜದಲ್ಲಿ ಸಮಾನತೆ ಎಂಬ ಮೂಲಭೂತ ತತ್ವಗಳನ್ನು ಪ್ರತಿಪಾದಿಸಿದರು. ಅವರು ವಚನ ಸಾಹಿತ್ಯದ ಮೂಲಕ ಭಕ್ತಿಯ ಸಹಜ ರೂಪವನ್ನು ಜನರಿಗೆ ತಲುಪಿಸಿದರು. ಈ ವಚನಗಳು ಈಗಲೂ ಪಾಠ್ಯಪುಸ್ತಕಗಳಲ್ಲಿ ಸೇರಿವೆ. ನಿನ್ನ ಕೆಲಸವೇ ದೇವರ ಸೇವೆ, ಕಾಯಕವೇ ಕೈಲಾಸ, ದಾಸೋಹವೇ ಧರ್ಮ ಇವು ಅವರ ತತ್ವದ ತಳಹದಿಯಾಗಿದೆ. ಬಸವ ಜಯಂತಿಯ ಆಚರಣೆ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಹಾಗೂ ಲಿಂಗಾಯತ ಮಠಗಳಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ವಚನ ಪಠಣ, ಪ್ರವಚನಗಳು, ಶ್ರದ್ಧಾಂಜಲಿಗಳು, ಬಸವ ಜಾತ್ರೆಗಳು ಮತ್ತು ಸಮಾಜ ಸೇವಾ ಕಾರ್ಯಗಳ ಮೂಲಕ ಬಸವಣ್ಣನವರ ತತ್ವಗಳನ್ನು ಜನರಿಗೆ ತಲುಪಿಸಲಾಗುತ್ತದೆ. ಮಕ್ಕಳು ಮತ್ತು ಯುವಕರು ಈ ದಿನದ ಪ್ರಾಮುಖ್ಯತೆಯನ್ನು ತಿಳಿದು ಅದರ ಆಧಾರದಲ್ಲಿ ತಮ್ಮ ಜೀವನವನ್ನು ರೂಪಿಸಬಹುದು.